ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ ಮಾತಾಡ್ತಾ ಹೋಗ್ತಿದ್ವಿ. ಇವತ್ತು ನಮ್ಮ ಸನಾತನಿ ಧರ್ಮದಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಏನ್ ಹೇಳಿದ್ದಾರೆ? ಧರ್ಮದ ಯುದ್ಧಗಳು ಹೇಳುತ್ತದೆ, ಧರ್ಮದ ಯುದ್ಧಗಳಲ್ಲಿ ಧರ್ಮದ ಬೆಂಕಿ ಅಂಟುತ್ತದೆ, ಧರ್ಮದಲ್ಲಿ ಅಗ್ನಿ ಜ್ವಾಲೆಗಳು ಸಂಭವಿಸುತ್ತದೆ. ಇನ್ನು ಯಾವ್ಯಾವ ರೀತಿ ಕಾಲಜ್ಞಾನದಲ್ಲಿ ಏನೇನು ವಿಚಾರಗಳನ್ನ ಉಲ್ಲೇಖನ ಮಾಡಿದ್ದಾರೆ ಅಂತಕ್ಕಂಥದ್ದು ಇವತ್ತು ಮಾತಾಡ್ತಾ ಹೋಗೋಣ. ಧರ್ಮಗಳ ದಂಗೆ ಹೇಳುತ್ತದೆ, ಧರ್ಮಗಳಲ್ಲಿ ಅಗ್ನಿ ಜ್ವಾಲೆಗಳು ಹೇಳುತ್ತದೆ ಅಂತ ಹೇಳಿದ್ದಾರೆ. ಯಾವ ರೀತಿ ಧರ್ಮ ಧರ್ಮಗಳಲ್ಲಿ ಧರ್ಮ ಯುದ್ಧಗಳು ನಡೆಯುತ್ತೆ ಅಂತ ಹೇಳಿದ್ದಾರೆ. ಧರ್ಮ ಧರ್ಮಗಳು ಬಡದಾಡ್ಕೊಳುತ್ತಂತೆ. ನಾವು ಹಿಂದಿನ ಸಂಚಿಕೆಗಳು ಹೇಳಿದ್ರಿ, ಕಲ್ಲು ಬಂಡೆ ಮನುಷ್ಯ ಮಾಡ್ತಕ್ಕಂಥ ಕರ್ಮಗಳಿಗೆ ಅವನು ಭೂಮಿ ಮೇಲೆ ಕರ್ಮಗಳು ಅಂತಕ್ಕಂಥದ್ದು ಏನಿದೆಯೋ ಮಾಡಬಾರ್ದನ್ನ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಆ ಯಾವುದನ್ನು ನೋಡಕ್ ಆಗ್ದಿರ ಕಲ್ಲು ಬಂಡೆಗಳು ಬಡದಾಡ್ಕೊಂಡು ಕಲ್ಲು ಬಂಡೆಗಳು ಸಾಯುತ್ತವೆ ಅಂತನೂ ಕೂಡ ಹೇಳಿ. ಇವತ್ತು ಈ ಸಂಚಿಕೆಯಲ್ಲಿ ಏನ್ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಪ್ಪ ಅಂತ ಹೇಳಿದ್ರೆ, ಧರ್ಮ ಧರ್ಮಗಳಲ್ಲಿ ಬಡದಾಡ್ಕೊಂಡು ಸಾಯ್ತಾರಂತೆ, ಧರ್ಮದ ಯುದ್ಧಗಳು ಹೇಳುತ್ತವೆ. ಇವತ್ತು ತಾವುಗಳು ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗ್ಬೋದು. ಮತ್ತೊಂದು ವಿಚಾರವನ್ನ ನೋಡೋದಕ್ಕೆ ನೋಡಿ, ನಮ್ಮನ್ನೆಲ್ಲರೂ ಕೇಳ್ತಿರ್ತಾರೆ, ಏನ್ ಧರ್ಮನ ಬೆನ್ನು ಕಟ್ಕೊಂಡು ಓಡಾಡ್ತಿದ್ದೀರಾ, ಜಾತಿ ಭೇದಗಳು ಅಂತಕ್ಕಂಥದ್ದು ಬೆನ್ನು ಕಟ್ಕೊಂಡು ಓಡಾಡ್ತಿದ್ದೀರಾ ಅಂತಕ್ಕಂಥದ್ದು. ನೋಡಿ, ನಾವು ಬೆನ್ನು ಕಟ್ಕೊಂಡು ಓಡಾಡ್ತಿರೋದಲ್ಲ ಜಾತಿ ಭೇದ ಅಂತಕ್ಕಂಥದ್ದು. ಧರ್ಮಗಳನ್ನ ಕೂಡ ಬೆನ್ನು ಕಟ್ಕೊಂಡು ಓಡಾಡ ಅಂತದ್ದಲ್ಲ, ಧರ್ಮಗಳನ್ನ ಪಾಲನೆ ಮಾಡ್ತಕ್ಕಂಥದ್ದು ಬೆನ್ನು ಕಟ್ಕೊಂಡು ಓಡಾಡ್ತಿರೋಂಥದ್ದು. ಮತ್ತೊಂದ್ಸಲ ಹೇಳಕ್ಕೆ ಇಷ್ಟಪಡ್ತೀನಿ, ಧರ್ಮದ ಪಾಲನೆಗಳನ್ನ ಏನಿದೆಯೋ ಅದನ್ನ ನಾವು ಬೆನ್ನು ಕಟ್ಕೊಂಡು ಓಡಾಡ್ತಿದ್ದೀವಿ. ನಮ್ಮ ಸನಾತನಿ ಧರ್ಮ ಅಂತಕ್ಕಂಥದ್ದು ಏನಿದೆಯೋ ಅದನ್ನ ನಾವು ಬೆನ್ನು ಕಟ್ಕೊಂಡು ನಾವು ಓಡಾಡ್ತಿದ್ದೀವಿ. ಇವತ್ತು ನೋಡಿ, ಈ ನಮ್ಮ ನಮ್ಮ ಬಗ್ಗೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ಹೇಳ್ತಾನೆ ಇರ್ತೀವಿ, ಬರೀ ಪುರಾಣವಾಗುತ್ತೆ, ಅದಕ್ಕೋಸ್ಕರ ಬೇಡ. ಆ ಕಾಲಜ್ಞಾನ ವಿಚಾರದಲ್ಲಿ ಏನ್ ಹೇಳಿದ್ದಾರೆ ಅಂತಕ್ಕಂಥದ್ದು, ಅಗ್ನಿ ಜ್ವಾಲೆ ಹೇಳುತ್ತದೆ, ಧರ್ಮನ ಯುದ್ಧಗಳಲ್ಲಿ ಅಗ್ನಿ ಜ್ವಾಲಾಮುಖಿಯಾಗಿ ಸಿಡಿದೇಳುತ್ತಂತೆ. ಯಾವುದಕ್ಕೋಸ್ಕರ ಜ್ವಾಲಾಮುಖಿ ಹೇಳುತ್ತದೋ? ನಮ್ಮ ಸನಾತನಿ ಧರ್ಮ ಅಂತಕ್ಕಂಥದ್ದು ಏನಿದೆಯೋ ಅದನ್ನ ತುಳಿಯೋದಕ್ಕೋಸ್ಕರ ಹೇಳ್ತದೆ. ಮತ್ತೆ ಧರ್ಮಗಳನ್ನ ಬಿಟ್ಟು ಇತರೆ ಧರ್ಮಕ್ಕೆ ವರ್ಗವಾಗುವರು, ಧರ್ಮಗಳನ್ನ ಬಿಟ್ಟು ಇತರೆ ಧರ್ಮಕ್ಕೆ ವರ್ಗಗಳಾಗುವರು, ವರ್ಗ ಹೋಗುವವರು ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಇವತ್ತು ನಾವು ಸನಾತನ ಧರ್ಮಗಳಲ್ಲಿ ಸನಾತನಿ ಧರ್ಮ ಅಂತಕ್ಕಂಥದ್ದು ಏನಿದೆಯೋ ಅಪಾರವಾಗಿರ್ತಕ್ಕಂಥದ್ದು ನಾವು ಎಲ್ಲಾ ಕಾರ್ಯಕ್ರಮಗಳಲ್ಲಿ ಹೇಳ್ತಾನೆ ಇರ್ತೀರಿ.
ಹಾಗಾಗಿ ಈ ಸನಾತನಿ ಧರ್ಮ ಅಂತಕ್ಕಂಥದ್ದು ಏನಿದೆಯೋ ಅದನ್ನ ತುಳಿಯುವಂತ ಪ್ರಯತ್ನಗಳು ಸಾಕಷ್ಟು ನಡೆಯುತ್ತಂತೆ ಅಂತಲೂ ಕೂಡ ಹಿಂದಿನ ಸಂಚಿಕೆಗಳಲ್ಲಿ ನಾವು ಮಾತನಾಡಿದ್ವಿ. ಇವತ್ತು ಯಾವ ರೀತಿ ದಂಗೆ ಹೇಳುತ್ತೆ ಗುರುಗಳೇ, ಯಾವ ರೀತಿ ತುಳಿಬೋದು ಈ ಧರ್ಮನ, ಯಾವ್ಯಾವ ರೀತಿ ಏನೇನು ಆಗ್ತದೆ ಅಂತಕ್ಕಂಥದನ್ನ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಇವತ್ತು ನಾವು ನೋಡ್ದಾಗೆ ನನ್ನ ಧರ್ಮ ದೊಡ್ಡದು, ನನ್ನ ಧರ್ಮ ದೊಡ್ಡದು ಅಂತ ಒಬ್ಬ ಹೇಳ್ತಾನೆ, ಇನ್ನೊಬ್ಬ ನನ್ನ ಧರ್ಮ ದೊಡ್ಡದು, ನನ್ನ ಧರ್ಮ ಶ್ರೇಷ್ಠ ಅಂತ ಒಬ್ಬ ಹೇಳ್ತಾನೆ, ನನ್ನ ಧರ್ಮನೇ ಶ್ರೇಷ್ಠ ಅಂತಕ್ಕಂಥ ಇನ್ನೊಬ್ಬ ಹೇಳ್ತಾನೆ. ಅದು ಇನ್ನೊಬ್ಬ ಬಂದ್ಬಿಟ್ಟು ಇಲ್ಲ, ಯಾವ ಧರ್ಮನೂ ಸರಿ ಇಲ್ಲ, ನನ್ನ ಧರ್ಮನೇ ಸರಿ ಅಂತಕ್ಕಂಥವ್ರು ಇದ್ದಾರೆ. ಯಾಕಂತ ಹೇಳಿದ್ರೆ ಅವರವರ ಧರ್ಮ ಅವರವರಿಗೆ ಸೇರಿರ್ತಕ್ಕಂಥದ್ದು, ಅವರವರ ಧರ್ಮ ಏನಿದೆಯೋ ಅವರವರ ಇಚ್ಛೆಗೆ ಸೇರಿರ್ತಕ್ಕಂಥದ್ದು ಧರ್ಮ ಅಂತಕ್ಕಂಥದ್ದು. ಈ ಧರ್ಮದಲ್ಲಿ ಇದು ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಇದು ಒಂದು ಈ ಮಾತನ್ನ ಹೇಳೋದಕ್ಕೆ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಮತ್ತೊಂದು ಧರ್ಮದವ್ರನ್ನ ಮತ್ತೊಂದು ಧರ್ಮಕ್ಕೆ ಸೆಳೆತಕ್ಕಂಥದ್ದು, ಸೆಳೆಯುವಂಥದ್ದು, ಹಿಡಿದು ಎಳಿತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಆ ಧರ್ಮದ ಬಗ್ಗೆ ಅಸಹ್ಯ ಮೂಡಿಸ್ತಕ್ಕಂಥದ್ದು, ಅವನು ಹುಟ್ಟಿರೋ ಧರ್ಮ ಅಂತಕ್ಕಂಥದ್ದು ಏನಿದೆಯೋ. ಇವತ್ತು ಒಂದು ಉದಾಹರಣೆ ಕೊಡೋದಕ್ಕೆ, ನಮ್ಮನ್ನ ನಾವು ಉದಾಹರಣೆ ಕೊಟ್ಕೊಳೋದಕ್ಕೆ ನಾವು ಇಷ್ಟಪಡ್ತೀರಿ. ಇವತ್ತು ನಾವು ಸನಾತನಿ ಸನಾತನ ಧರ್ಮ ಅಂತದೇನಿ, ಆ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ನಾವು ವ್ಯಕ್ತಿ ನಮ್ಮ ಧರ್ಮ ನಮ್ಮ ಹತ್ರನೇ ಕೂಡ ನಮ್ಮ ಧರ್ಮದ ದೂಷಣೆ ಮಾಡಿ, ನಮ್ಮ ಧರ್ಮನ ವ್ಯಂಗ್ಯ ಮಾಡಿ, ನಮ್ಮ ಧರ್ಮನ ಅಸಹ್ಯ ಹುಟ್ಟಿಸಿ ನಮ್ಮಲ್ಲಿ ಅವರ ಧರ್ಮಕ್ಕೆ ಸೆಳೆತಕ್ಕಂಥದ್ದು ಜಾಸ್ತಿ ಆಗ್ತಿದೆ, ಜಾಸ್ತಿ ಆಗಿದೆ. ನಾವು ಅದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ಏನ್ ಹೇಳಕ್ ಇಷ್ಟಪಡ್ತೀವಿ, ನಮ್ಮ ಧರ್ಮ ಅಂತಕ್ಕಂಥದ್ದು ನಾವು ಯಾವ ರೀತಿ ಅದಕ್ಕೆ ನಾವು ಗೌರವ ಕೊಡ್ಬೇಕಾಗ್ತದೆ. ತಂದೆ ತಾಯಿ ತರ ನಾವು ಗೌರವ ಕೊಡ್ಬೇಕಾಗ್ತದೆ. ಅದಕ್ಕೆ ಅವಮಾನ ಮಾಡಿ ದುಡ್ಡು ಹೊಡೆದಾಗ ನಮ್ಮ ಧರ್ಮನ ಬಿಟ್ಟು ಹೋದ್ರೆ ಇವತ್ತು ಇಲ್ದೇ ಇರೋದನ್ನೆಲ್ಲ ಹೇಳಿ ತಲೆಗೆ ತುಂಬಿ, ಬೇಡದೇ ಇರೋದನ್ನೆಲ್ಲ ಹೇಳಿ ತಲೆಗೆ ತುಂಬಿ ಒಂದು ಅವರ ಧರ್ಮನೇ ನನ್ನ ಧರ್ಮನೇ ಹೆಚ್ಚು ಅಂತಕ್ಕಂಥದ್ದು ಸೆಳೆತ ಮಾಡ್ತಕ್ಕಂಥದ್ದು. ಇವತ್ತು ನಮ್ಮ ಧರ್ಮನ ತುಳಿಯೋದಕ್ಕೆ ಏನಿದೆಯೋ, ಸನಾತನಿ ಅಂತಕ್ಕಂಥ ಧರ್ಮ ಏನಿದೆಯೋ ಆ ಧರ್ಮವನ್ನ ತುಳಿಯೋದಕ್ಕೆ ನಮ್ಮಗಳನ್ನ ಆಯುಧವನ್ನ ಮಾಡ್ಕೊಂತಿದ್ದಾರೆ, ಆಯುಧಗಳನ್ನ ಮಾಡ್ಕೊಂತಿದ್ದಾರೆ. ಅದು ಯಾವ ರೀತಿ ಅದು ಯಾವ ರೀತಿ ಅಂದ್ರೆ ನಮ್ಮ ತಿಳ್ಕೊಂಡಿರೋಷ್ಟು ಕಿಂಚಿತ್ತು ನಾವು ತಿಳಿಸೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಎಲ್ಲ ಇವತ್ತು ನನ್ನ ಧರ್ಮಕ್ಕೆ ನೀನ್ ಕನ್ವರ್ಟ್ ಆಗು, ನನ್ನ ಧರ್ಮಕ್ಕೆ ನೀನ್ ಕನ್ವರ್ಟ್ ಆಗು, ಅವ್ರನ್ನ ಯಾವ ರೀತಿ ಕನ್ವರ್ಟ್ ಮಾಡ್ಕೊಂತಿದ್ದಾರೆ ಅಂತ ಹೇಳಿದ್ರೆ ಅವ್ರನ್ನ ಅವ್ರ ಬುದ್ಧಿಗೆ ಸಂಪೂರ್ಣ ಮಂಕು ಬೂದಿಯನ್ನ ಹಚ್ಚುತ್ತಿದ್ದಾರೆ. ಮಂಕು ಬೂದಿ ಅಂದ್ರೆ ತಮಗೆ ಗೊತ್ತಿರ್ಬೋದು, ಅವರು ಬುದ್ಧಿಯನ್ನ ಬುದ್ಧಿ ಭ್ರಮಣೆ ಮಾಡ್ತಿದ್ದಾರೆ. ಏನಕ್ಕೋಸ್ಕರ? ಅವರ ಧರ್ಮಕ್ಕೋಸ್ಕರ, ಅವ್ರ ಧರ್ಮನ ಮೇರಿಡಿಯೋದಕ್ಕೋಸ್ಕರ ಬೇರೆ ಧರ್ಮಗಳನ್ನ ತುಳಿತಕ್ಕಂಥದ್ದು.
ನಿನ್ನ ಜಾತಿ ಸರಿ ಇಲ್ಲ, ನಿನ್ನ ಜಾತಿನ ನಿಂದಿಸ್ತಾರೆ, ನಿನ್ನನ್ನ ನಿಂದಿಸ್ತಾರೆ, ನಿನ್ನ ದೇವರಲ್ಲಿ ಶಕ್ತಿ ಇಲ್ಲ, ನಿನ್ನ ದೇವರು ದೇವರಲ್ಲ, ನಿನ್ನ ದೇವರು ರಾಕ್ಷಸ, ಆಯುಧಗಳಿದೆ, ಆಯುಧಗಳು ದೇವರು ಅಂತಕ್ಕಂಥವನ ಕೈಯಲ್ಲಿ ಆಯುಧಗಳಿರಬಾರ್ದಂತೆ. ಹಾಗಿದ್ರೆ ದೇವರು ಅಂತಕ್ಕಂಥವನ ಕೈಯಲ್ಲಿ ಆಯುಧಗಳು ಇರಬಾರ್ದು ಅಂತ ಹೇಳಿದ್ರೆ ದುಷ್ಟರನ್ನ, ದುಷ್ಟ ಶಕ್ತಿಗಳನ್ನ ಯಾವ ರೀತಿ ಸಂಹಾರ ಮಾಡ್ತಕ್ಕಂಥದ್ದು ಆಯುಧಗಳಿಲ್ಲ ಅಂತ ಹೇಳಿದ್ರೆ, ನಾವೊಂದು ಯುದ್ಧ ಅಂತ ಹೋದಾಗ ಇವತ್ತು ನಮ್ಮ ಸೇನೆ ಅಂತಕ್ಕಂಥದ್ದು ಏನಿದೆಯೋ ಅವ್ರಿಗೆ ಇವತ್ತು ಕೂಡ ನಾವು ತಲೆಬಾಗಿ ಶಿರಸ್ವವಾಗಿ ನಾವು ನಮಸ್ಕಾರವನ್ನ ಮಾಡ್ಬೇಕು. ಅವ್ರ ಕೈಲಿ ಅವರನ್ನ ನಾವು ರಾಕ್ಷಸರು ಅನ್ಬೇಕು, ದೇವರುಗಳು ಅನ್ಬೇಕು. ಯಾಕೆ ದೇವರುಗಳು ಅನ್ಬೇಕು? ಅವ್ರ ಕೈಲಿ ಆಯುಧ ಇದೆಯಲ್ಲ, ಅವರು ಕೂಡ ಅವರನ್ನು ಕೂಡ ನಾವು ರಾಕ್ಷಸರು ಅನ್ಬೋದಲ್ವಾ? ಅಲ್ವಾ? ಅವರನ್ನು ಕೂಡ ಸೇನೆಯಲ್ಲಿ ಏನು ಕೆಲವೊಂದು ಸಿಬ್ಬಂದಿಗಳಿರ್ತಾರೋ ಅವರನ್ನು ಕೂಡ ನಾವು ರಾಕ್ಷಸರು ಕೂಡ ಅಂತ ಅನ್ಬೋದಲ್ವಾ? ಯಾಕೆ? ಅವ್ರ ಕೈಲಿ ಆಯುಧ ಇದೆಯಲ್ಲ, ಮನುಷ್ಯನನ್ನ ಕೊಲ್ಲುವಂತ ಆಯುಧ ಇದೆ ಅವ್ರ ಕೈಲಿ. ಇವತ್ತು ನಾವು ಸೇನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳನ್ನ ನಾವು ದೇವರುಗಳು ಅಂತೀವಿ, ಅವರನ್ನು ನಾವು ದೂಷಣೆ ಮಾಡ್ಬೋದಲ್ವಾ? ಹಾಗಿದ್ರೆ ಕೆಲವರು ಧರ್ಮದವರು ಹೇಳ್ತಾರೆ, ನಿಮ್ಮ ದೇವರು ದೇವರಲ್ಲ, ಕೈಗಳಲ್ಲಿ ಆಯುಧಗಳಿದೆ, ಖಡ್ಗ ಇಟ್ಕೊಂಡಿದ್ದಾರೆ, ತ್ರಿಶೂಲ ಇಟ್ಕೊಂಡಿದೆ, ಹಾಗಿದ್ರೆ ದೇವರಲ್ಲ ಅಂತಕ್ಕಂಥವ್ರು. ಇವತ್ತು ಒಂದು ಧರ್ಮದಲ್ಲಿ, ನಮ್ಮ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ, ಸನಾತನಿ ಧರ್ಮ ಅಂತಕ್ಕಂಥದ್ದು ಏನಿದೆ, ಹಲವಾರು ನಾಮಗಳು ನಮ್ಮ ಧರ್ಮಕ್ಕೆ, ನೂರಾರು ನಾಮಗಳಿದೆ ನಮ್ಮ ಧರ್ಮಕ್ಕೆ. ಅದು ನಮ್ಮ ಹೆಮ್ಮೆ, ಅಷ್ಟು ನಾಮಗಳಿರೋದು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಇವತ್ತು ನಾವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಪ್ಪ ಅಂತ ಹೇಳಿದ್ರೆ, ನಮ್ಮನ್ನ ರಕ್ಷಣೆ ಮಾಡೋದು ಯಾರು? ಭಗವಂತ. ನಮ್ಮನ್ನ ರಕ್ಷಣೆ ಮಾಡ್ಬೇಕಾದ್ರೆ ಭಗವಂತ ಏನ್ ಮಾಡ್ಬೇಕು? ಅವನ ಆಯುಧಗಳ ದುಷ್ಟರನ್ನ ಸಂಹಾರ ಮಾಡೋದಕ್ಕೋಸ್ಕರ, ದುಷ್ಟರು ಇವತ್ತು ನಮ್ಮನ್ನ ಸಂಹಾರ ಮಾಡೋದಕ್ಕೋಸ್ಕರ ಬರ್ತಿದ್ದಾರೆ, ರಾಕ್ಷಸರುಗಳು ನಮ್ಮನ್ನ ಸಂಹಾರ ಮಾಡೋದಕ್ಕೋಸ್ಕರ ಬರ್ತಿದ್ದಾರೆ ಅಂತ ಹೇಳಿದ್ರೆ, ರಾಕ್ಷಸಗಳ ಹತ್ರ ನಿಂತ್ಕೊಂಡು ಕೈ ಮುಗಿದ್ ಕೇಳ್ಕೊಂಡ್ರೆ ಏನ್ ಸುಮ್ನಿರಲ್ಲ. ನಿನ್ನ ಬಿಟ್ಬಿಡು ಅಂತ ಹೇಳಿದ್ರೆ, ಇವತ್ತು ಸಿಂಹದ ಮುಂದೆ ಕೂತ್ಕೊಂಡು ನಾವು ಪ್ರಾರ್ಥನೆ ಮಾಡಿದ್ರೆ ಎಲ್ಲಿ ಸುಮ್ನೆ ಆಗುತ್ತದು? ಸುಮ್ನೆ ಇರುತ್ತಾ? ಅದಕ್ಕೆ ಏನ್ ಬೇಕೋ ಅದನ್ನ ಮಾಡ್ಬೇಕು. ಅದಕ್ಕೋಸ್ಕರ ದುಷ್ಟರನ್ನ, ರಾಕ್ಷಸರನ್ನ ಸಂಹಾರ ಮಾಡೋದಕ್ಕೋಸ್ಕರ ಆಯುಧಗಳು ಇಟ್ಕೊಂಡು ನಿಂತಿರ್ತಕ್ಕಂಥದ್ದು ನಮ್ಮ ದೇವರುಗಳು. ಧರ್ಮ ಮಾರ್ಗದಲ್ಲಿ ಯಾರು ನಡೀತಾರೋ ಅವರನ್ನ ರಕ್ಷಣೆ ಮಾಡ್ತಾರೆ. ಧರ್ಮದ ಮಾರ್ಗದಲ್ಲಿ ಯಾರು ಇರ್ತಾರೋ ಅವರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ನಮ್ಮ ಸನಾತನಿ ಧರ್ಮ ಇರ್ತಕ್ಕಂಥದ್ದು, ಸನಾತನ ದೇವರುಗಳು ಇರ್ತಕ್ಕಂಥದ್ದು. ದುಷ್ಟರನ್ನ ಸಂಹಾರ ಮಾಡೋದಕ್ಕೋಸ್ಕರ ಆಯುಧಗಳು ಇಟ್ಕೊಂಡಿರೋದು. ಎಲ್ಲಾ ಧರ್ಮದವರು ಆಯುಧಗಳನ್ನ ಮಚ್ಚಿಟ್ಕೊಂಡಿದ್ದಾರೆ. ಎಲ್ಲಾ ಧರ್ಮಗಳೆಲ್ಲ, ಕೆಲವು ಧರ್ಮಗಳಲ್ಲಿ ಆಯುಧಗಳನ್ನ ಮಚ್ಚಿಟ್ಕೊಂಡಿರ್ತಾರೆ, ಹಿಂದೆಯಿಂದ ಚೂರಿ ಹಾಕೋದಕ್ಕೆ, ಹಿಂದೆಯಿಂದ ತಲೆ ಬಡಿಯೋದಕ್ಕೆ. ನಮ್ಮ ದೇವತೆಗಳಾಗಲ್ಲ, ನೇರವಾಗಿ ಇಟ್ಕೊಂಡಿದ್ದಾರೆ, ನೇರವಾಗಿ ಇಟ್ಕೊಂಡಿದ್ದಾರೆ.
ಭಕ್ತಿಯಿಂದ ತಲೆಬಾಗಿದ್ರೆ ಖಂಡಿತವಾಗಿ ಅವರ ಆಶೀರ್ವಾದ ಕೊಡ್ತಾರೆ. ರಾಕ್ಷಸಂತ ಎದುರಾಳಾಗಿ ನಿಂತ್ಕೊಂಡ್ರೆ ಖಂಡಿತವಾಗಿ ತಲೆ ತೆಗೆಯಂತ ಧರ್ಮ ನಮ್ದು. ನಮ್ಮ ಧರ್ಮ ಕೂಡ ಆಗ್ಬೋದು, ನಮ್ಮ ದೇವತೆಗಳು ಕೂಡ ಆಗ್ಬೋದು. ಇದು ನಮ್ಮ ಧರ್ಮಕ್ಕಿರ್ತಕ್ಕಂಥ ಒಂದು ಶಕ್ತಿ. ಅದಕ್ಕೋಸ್ಕರ ಇವತ್ತು ಏನ್ ಗುರುಗಳೇ ಧರ್ಮದ ಬಗ್ಗೆ ಮಾತಾಡಿ ದೇವಾನ್ ದೇವತೆಗಳ ಬಗ್ಗೆ ಏನೇನೋ ಮಾತಾಡ್ತಿದ್ದೀರಾ ಅಂತಕ್ಕಂಥದ್ದು. ಇವತ್ತು ಯಾಕೆ ನಮ್ಮ ಧರ್ಮನ ಬಿಟ್ಟು ನಾವು ಹೊರಗಡೆ ಹೋಗ್ತಿದ್ದೀವಿ? ಯಾಕೆ ಕಿಂಚಿತ್ ಕೂಡ ನಮ್ಗೆ ಜ್ಞಾನವಿಲ್ಲ? ಅವ್ರು ಹೆಚ್ಚು ಮಂಕ ಬೂದಿಗೆ ನಾವು ಬೆರಗಾಗ್ತಿದ್ದೀವಿ. ಇವತ್ತು ಸೂಕ್ಷ್ಮವಾಗಿ ತಾವುಗಳೆಲ್ಲರೂ ಗಮನಿಸ್ಬೇಕು, ಸೂಕ್ಷ್ಮವಾಗಿ ತಾವುಗಳು ಎಲ್ಲರೂ ಗಮನಿಸ್ಬೇಕು. ಸನಾತನಿಯಲ್ಲಿರ್ತಕ್ಕಂಥ ಧರ್ಮ ಪಾಲನೆಯನ್ನ ಇನ್ನಿತರೆ ಧರ್ಮದವರು ಪಾಲನೆಗಳನ್ನ ಮಾಡಿ ನಮ್ಮನ್ನ ಸೆಳಿತಕ್ಕಂಥದ್ದು ಇದೆ. ನಮಗೆ ಆಸೆಗಳನ್ನ ಹುಟ್ಟಿಸ್ತಿದ್ದಾರೆ. ಏನಕ್ಕೋಸ್ಕರ? ಮೋಸ ಮಾಡ್ಬೇಕಿದ್ರೆ ದೂರ ಇಟ್ಕೊಂಡ್ರೆ ಆಗೋದಿಲ್ಲಂತೆ. ಇವತ್ತು ಸಣ್ಣ ಉದಾಹರಣೆ ಕೊಟ್ಟು ನಾವು ತಮಗೆ ಮಾತಾಡಕ್ಕೆ ಇಷ್ಟಪಡ್ತೀವಿ. ಇನ್ನೊಬ್ಬ ವ್ಯಕ್ತಿಗೆ ನಾವು ಮೋಸ ಮಾಡ್ಬೇಕಂದ್ರೆ ಅವನ ಜೊತೆಲಿ ಇಟ್ಕೊಂಡ್ರೆ ಮಾತ್ರ ಅಂತೆ ನಾವು ಅವನಿಗೆ ಮೋಸ ಮಾಡಕ್ಕಾಗಂಥದ್ದು. ನಾವು ದೂರ ಎಲ್ಲೋ ಇರೋನಿಗೆ ಮೋಸ ಮಾಡಕ್ ಆಗೋದಿಲ್ಲ, ದೂರ ಎಲ್ಲೋ ಇರೋರಿಗೆ ನಾವು ಮೋಸ ಮಾಡೋದಕ್ಕಾಗೋದಿಲ್ಲ. ಜೊತೆಲಿರ್ತಕ್ಕಂಥ ಅವನನ್ನ ಜೊತೆಗೆ ಹಾಕೋಬೇಕು, ಅವನನ್ನ ಜೊತೆಗೆ ಸೇರಿಸ್ಕೊಬೇಕು. ಜೊತೆಗೆ ಸೇರಿಸ್ಕೊಂಡು ಅವನ್ ಅವನು ಮೋಸ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ಉಪಾಯ ಮಾಡಿ, ಉಪಾಯಗಳನ್ನ ಉಪಯೋಗಿಸಿ ಉಪಾಯಗಳನ್ನ ಉಪಯೋಗಿಸಿ ಅವರ ಧರ್ಮದ ಕಡೆ ಸೆಳೀತಕ್ಕಂಥದ್ದು. ಸೆಳೆದು ಸೆಳೆದು ಏನ್ ಮಾಡ್ತಾರೆ? ನಮ್ಮಲ್ಲೇ ದಂಗೆ ಏಳಿಸುತ್ತಾರೆ, ನಮ್ಮ ನಮ್ಮಗಳಿಗೆ ಯುದ್ಧವನ್ನು ನಡೆಸುತ್ತಾರೆ. ಆವಾಗ್ಲೇ ಹೇಳಿದ್ದಾರೆ ಬ್ರಹ್ಮಯ್ಯನವರು, ಧರ್ಮ ಅಂತಕ್ಕಂಥ ಜ್ವಾಲಾಮುಖಿ ಹುಟ್ಟುತ್ತದೆ. ಧರ್ಮದ ಯುದ್ಧ ಅಂತಕ್ಕಂಥ ಜ್ವಾಲಾಮುಖಿ, ಜ್ವಾಲಾಮುಖಿ ಅಂದ್ರೆ ಯಾಗಿರುತ್ತೆ? ಆಗ ನಾವು ಏನ್ ಮಾಡ್ತೀರಿ, ನಾವುಗಳು ನಾವುಗಳಿಗೆ ಬಡದಾಡ್ಕೊಳ್ಳುವಂತ ಪರಿಸ್ಥಿತಿ ಬರ್ತದೆ. ಇವತ್ತು ನಾವು ಶತ್ರುಗಳನ್ನ ನೋಡಿದ್ರೆ ಹಲ್ಲು ಕಡಿತೀವಿ, ಇವನು ನನ್ನ ಶತ್ರುಗಳು, ಇವನ ಶತ್ರು ನನ್ನ ಜೊತೆ ಸೇರ್ಬಾರ್ದು, ಅವನು ದೂರ ಹಾಕ್ಬೇಕು, ಇವನು ತಳ್ಳು, ಅವನ ನನ್ನ ಮುಖ ನೋಡಕ್ ಅಸಹ್ಯ ಆಗ್ತದೆ ಅಂತ ನಾವು ಏನ್ ಅನ್ಕೊಂತೀರೋ ಆ ರೀತಿ ಧರ್ಮದ ಧರ್ಮಗಳ ಬಗ್ಗೆ ಧರ್ಮ ಧರ್ಮಗಳು ದಂಗೆ ಹೇಳ್ತದಂತೆ. ಆ ಧರ್ಮ ನೋಡಿದ್ರೆ ಹಲ್ಲು ಕಡಿತಾನಂತೆ, ಈ ಧರ್ಮ ನೋಡಿದ್ರೆ ಇಲ್ಲಿ ಕಡಿತಾನೆ. ಒಳಗೊಳಗೆ ನಮ್ಮ ನಮ್ಮಲ್ಲೇ ಬೆಂಕಿ ಇಡ ಪ್ರಯತ್ನಗಳು ನಡೀತಿರುತ್ತಂತೆ. ಇವತ್ತು ಅದು ಸತ್ಯ ಆಗ್ತಿದೆ. ಸುಮಾರು ಒಂದ್ ಹತ್ತು, ಒಂದ್ ಹತ್ತರಿಂದ ಹದಿನೈದು, ಒಂದ್ ಇಪ್ಪತ್ತು ವರ್ಷಕ್ಕೆ ನೋಡಿದಾಗ ಈ ರೀತಿ ಸಂಭವಿಸ್ತಿರ್ಲಿಲ್ಲ ನಮ್ಗೆ. ಈ ಧರ್ಮಗಳು ದಂಗೆ ಹೇಳ್ತಿರ್ಲಿಲ್ಲ, ಈ ಮಟ್ಟಕ್ಕೆ ಹೋಗ್ತಿರ್ಲಿಲ್ಲ. ಇವತ್ತು ಆ ಧರ್ಮಗಳು ಕುಗ್ಗುತ್ತಿದೆ ಅಂತ ಗೊತ್ತಾದಾಗ ಯಾರನ್ನ ಆಯ್ದ ಮಾಡ್ಕೊಂಡ್ರು, ಯಾವುದನ್ನ ಆಯ್ದ ಮಾಡ್ಕೊಂಡ್ರು?
ನಾವು ಹೇಳ್ತಾನೆ ಇರ್ತೀರಿ, ಕೆಲವೊಂದ್ಸಲಿ ನಮ್ಮ ಈ ಮಕ್ಕಳ ಹತ್ರ ಮಾತಾಡುವಾಗ, ಕೆಲವರು ಸಭೆಗಳಲ್ಲಿ ಮಾತಾಡುವಾಗ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ ದೊಡ್ಡವ್ರು ಹೇಳ್ತಾರೆ. ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ ಹೇಳ್ತಾರೆ. ನೋಡಿ, ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು, ನಿಜ, ಅದು ಸತ್ಯವಾಗಿರ್ತಕ್ಕಂಥ ಮಾತು. ಒನಕೆ ತಗೊಂಡ್ರೆ ಆಗಲ್ಲ. ಒನಕೆ ಅಂತ ಹೇಳಿದ್ರೆ ದಪ್ಪದ ಕಡ್ಡಿ ಇರುತ್ತೆ, ಅದು ಮನೆಗಳಲ್ಲಿ ಇಟ್ಕೊಂಡಿರ್ತಾರೆ. ಒನಕೆ ತಗೊಂಡು ಮುಳ್ಳು ತೆಗಿಯಕ್ ಹೋದ್ರೆ ಬರಲ್ಲ ಅದು. ಹಾಗಾಗಿ ಇವ್ರಿಗೂ ಏನನ್ನ ಉಪಯೋಗ ಮಾಡ್ಕೊಂಡ್ರು ಅಂತ ಹೇಳಿದ್ರೆ ಧರ್ಮನ ಧರ್ಮದಿಂದನೇ ತುಳಿಬೇಕು, ಧರ್ಮನ ಧರ್ಮದಿಂದನೇ ತುಳಿಬೇಕು ಅಂತ ಒಂದು ಉಪಾಯಗಳನ್ನ ಕಂಡುಕೊಂಡ್ರು. ಯಾವ ರೀತಿ ತುಳಿಬೇಕು ಈ ಧರ್ಮನ, ಈ ಧರ್ಮ ಅಂತಕ್ಕಂಥದ್ದು ಯಾವ ರೀತಿ ಅಂತ ಹೇಳಿದ್ರೆ, ಇಂದಿನ ಸಂಚಿಕೆಗಳಲ್ಲಿ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ನಾವು ಮಾತಾಡ್ತಾನೆ ಇರ್ತೀರಿ. ಎಷ್ಟು ಬಿಟ್ರು ಹಣಬೆ ತರ ಹುಟ್ಟುತ್ತೆ, ಮೊಳಕೆ ತರ ಚಿಗುರು ಹೊಡಿತಾನೆ ಇರುತ್ತೆ ಅಂತ ಇದನ್ನ ಯಾವ ರೀತಿ ತುಳಿಬೇಕು ಅಂತ ಸಂಚು ಹಾಕಿದ್ರು ಅಂತ ಹೇಳಿದ್ರೆ, ಈ ಧರ್ಮಗಳ ಬಗ್ಗೆ ಮಾತಾಡುವಾಗ ಏನಿದು ಗುರುಗಳು ಧರ್ಮ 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 ಅಂತ ಬಾಯಿ ಬಡ್ಕೊಂತಿದ್ದಾರೆ ಅಂತ ಹೇಳಿದ್ರೆ, ನಾವು ಬಡ್ಕೊಂತಿರ್ತಕ್ಕಂಥದ್ದಲ್ಲ, ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ವಿಚಾರಗಳನ್ನ ತಮ್ಮಗಳಿಗೆ ತಿಳಿಸ್ತಕ್ಕಂಥದ್ದು. ಹಾಗಾಗಿ ಎಲ್ಲರನ್ನು ನಮ್ಮ ಧರ್ಮ ಅಂತಕ್ಕಂಥದ್ದು, ನಮ್ಮ ಧರ್ಮದವರು ಅಂತ ಕೆಲವರು ಏನಿದ್ದಾರೋ ಅವರನ್ನ ಸೆಳೆತ ಮಾಡ್ತಕ್ಕಂಥದ್ದು, ತಮಗೆ ಮಂಕು ಬೂದಿಯನ್ನ ಹಾಕ್ತಕ್ಕಂಥದ್ದು. ಯಾವ ರೀತಿ ಒಂದು ನಾವು ಒಂದು ಈ ಕೆಲವೊಂದು ರೋಗಿಗಳು ಬಂದಾಗ ಅವ್ರಿಗೆ ಕೆಲವೊಂದು ಮಾತಿನ ಮುಖಾಂತರ ಕೆಲವೊಂದು ಕಾಯಿಲೆಗಳನ್ನ ವಾಸಿ ಮಾಡ್ತಕ್ಕಂಥದ್ದು ಉಂಟು. ಯಾವ ರೀತಿ ಅಂತ ಹೇಳಿದ್ರೆ, ಮಾತುಗಳನ್ನ ಹೇಳಿ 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 ಅವರು ಬುದ್ಧಿಯನ್ನ ಮಾಂದ್ಯ ಮಾಡಿ ಅವ್ರ ಕಡೆ ಹೇಳ್ಕೊಂತಾರೆ. ಹೇಳ್ಕೊಂಡು ಏನ್ ಮಾಡ್ತಾರಪ್ಪ ಮತ್ತೆ ಅಂತ ಹೇಳಿದ್ರೆ, ಮತ್ತೆ ನಮ್ಮ ಧರ್ಮದವರನ್ನ ನಮ್ಮದ ಮೇಲೆ ಎತ್ತಿ ಬಿಡ್ತಕ್ಕಂಥ ಆಯುಧಗಳಾಗ್ತಾರವರು. ನಮ್ಮ ಧರ್ಮದ ಮೇಲೆ ಮತ್ತೆ ಎತ್ತಿ ಬೀಳೋದು, ಅವರು ಬರೋದಿಲ್ಲ. ಯಾರು ನಿಮ್ಗೆ ಹೇಳ್ಕೊಟ್ಟಿದಾರೋ, ಯಾರು ನಿನ್ನ ನಿಮ್ಮನ್ನ ತಿನ್ಸಿ ಕುಡಿಸಿ ಜೊತೆಯಲ್ಲಿ ಇಟ್ಕೊಂಡಿದಾರೋ, ಯಾರು ನಿಮ್ಮನ್ನ ಉಪಾಯ ಮಾಡಿ ಜೊತೆಯಲ್ಲಿ ಇಟ್ಕೊಂಡಿದಾರೋ ಅವರು ನಮ್ ನಿಮ್ಮ ಜೊತೆ ಹೊಡೆದಾಡೋದಕ್ಕೆ ಬಡದಾಡೋದಕ್ಕೆ ಆಯುಧಗಳಂತೆ ಬರೋದಿಲ್ಲ. ಬರೀ ಆಯುಧಗಳನ್ನ ನಿಮ್ಮ ನಿಮ್ಮ ಆಯುಧಗಳಾಗಿ ರೆಡಿ ಮಾಡಿ ಇಟ್ಕೊಂತಾರೆ, ಮತ್ತೆ ಈ ಧರ್ಮದ ಮೇಲೆ ಎತ್ತಿ ಬಿಡ್ತಾರೆ. ಅದಕ್ಕೋಸ್ಕರ ಹೇಳಿದರೆ ಧರ್ಮದಲ್ಲಿ ದಂಗೆ ಏಳುವುದು, ಧರ್ಮದಲ್ಲಿ ಜ್ವಾಲಾಮುಖಿ ಅಂಟುವುದು ಅಂತಕ್ಕಂಥದ್ದು. ಆಗ ದಂಗೆ ಹೇಳ್ತದಂತೆ, ಧರ್ಮ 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 ಅಂತ ಬಡದಾಡ್ಕೊಂಡು ಬಡದಾಡ್ಕೊಂಡು ಅವನ್ ಕಂಡ್ರೆ ಇವನ್ಗಾಗಲ್ಲ, ಇವನ್ ಕಂಡ್ರೆ ಅವ್ರಿಗಾಗಲ್ಲ, ತಲೆಗಳು ಉರುಳುತ್ತದೆ, ರಕ್ತ ಓಕ್ಳಿಗಳು ಹರಿತದಂತೆ. ಓಕ್ಳಿ ಅಂದ್ರೆ ಬಣ್ಣಗಳ ಆಟ. ಆ ರೀತಿ ರಕ್ ರಕ್ತ ಬಣ್ಣ ಆಟ ಆಡುವಾಗ ಓಕ್ಳಿ ಹರಿಯುತ್ತಂತೆ. ಓಕ್ಳಿ ನೀರು ಚೆಲ್ತಾರೆ ಮೈ ಮೇಲೆ, ಬಣ್ಣದ ನೀರು ಹರಿಯುತ್ತೆ ಅಂತ ಹೇಳ್ತಾರೆ. ಆಗ ರಕ್ತ ಓಕ್ಳಿ ಆಡುತ್ತಾರೆ. ಧರ್ಮದ ಧರ್ಮ ಧರ್ಮ ಅಂತಕ್ಕಂಥದ್ದು ರಕ್ತ ಓಕ್ಳಿಗಳಲ್ಲಿ ಹರ್ತದಂತೆ. ಧರ್ಮ ಮಾರ್ಗದಲ್ಲಿ ರಕ್ತ ಓಕ್ಳಿಗಳು ಹರಿಯುತ್ತಂತೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ. ಇದು ಸತ್ಯಯುಗ ಅಂತ ಕಾಲ ಕೂಡ ಬರ್ತಾ ಇದೆ. ಇವತ್ತು ನಾವು ಹೇಳ್ತಾನೆ ಇರ್ತೀರಿ, ಎಲ್ಲ ನಮ್ಮ ಧರ್ಮದಲ್ಲೇ ಹುಟ್ಟಿರ್ತಕ್ಕಂಥದ್ದು, ಯಾಕೆ ನಮ್ಮ ಧರ್ಮಕ್ಕೆ ದ್ರೋಹ ಮಾಡ್ತಕ್ಕಂಥದ್ದು?
ನಾವು ಸೂಕ್ಷ್ಮವಾಗಿ ಗಮನಿಸಿ ನೋಡ್ಬೇಕಲ್ವಾ? ಸೂಕ್ಷ್ಮವಾಗಿ ಗಮನಿಸಿ ನೋಡ್ಬೇಕು. ಇವತ್ತು ಯಾರೋ ಒಬ್ಬ ಬಂದಿರ್ತಾರೆ ನಮ್ಮ ದೇವಸ್ಥಾನದಲ್ಲಿ, ನಮ್ಮ ಆಶ್ರಮಗಳಲ್ಲಿ ಅಥವಾ ನಮ್ಮ ದೇವಾಲಯಗಳಲ್ಲಿ ನಿಲ್ಲಿಸಿರ್ತಕ್ಕಂಥ ಗರುಡಗಂಬ ಏನಿದೆಯೋ ಇದಕ್ಕೆ ಪುರಾವೆಗಳಿದೆ. ನಮ್ಮ ಕಳಶ ಗೋಪುರಗಳಿಗೆಲ್ಲ ಪುರಾವೆಗಳಿದೆ. ಅವರು ತಗೊಂಡೋಗಿ ನಮ್ಮ ಧರ್ಮ ತಗೊಂಡೋಗಿ ಅದನ್ನ ಇಟ್ಬಿಟ್ಟು ನಮ್ಮ ಜನಗಳನ್ನ ಸೆಳೆತಕ್ಕಂಥದ್ದು, ನಮ್ಮ ಧರ್ಮಗಳನ್ನ ಪಾಲನೆ ಮಾಡ್ಕೊಂಡು ನನ್ನ ಧರ್ಮ ಹೆಚ್ಚು ಅಂತಕ್ಕಂಥದ್ದು, ನಮ್ಮ ಧರ್ಮಗಳನ್ನ ಉಪಯೋಗಿಸ್ಕೊಂಡು ಕೆಲವೊಂದು ಕಾಯಿಲೆಗಳನ್ನ ವಾಸಿ ಮಾಡ್ಕೊಂಡು, ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡ್ಕೊಂಡು ನನ್ನ ಧರ್ಮನೇ ಶ್ರೇಷ್ಠ ಅಂತಕ್ಕಂಥದ್ದು ಇದೆ. ಇವತ್ತು ನಾವೊಂದು ಸೂಕ್ಷ್ಮವಾಗಿ ಗಮನಿಸಿ ನೋಡಿದಾಗ ಗರುಡಗಂಬ ಅಂತಕ್ಕಂಥದ್ದು ದೇವಸ್ಥಾನಗಳ ಮುಂದೆ ನಿಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಅಲಂಕಾರದಲ್ಲಿ ಮತ್ತೊಬ್ಬರ ಧರ್ಮದಲ್ಲೂ ನಿಲ್ಲಿಸಿದ್ದಾರೆ. ಯಾಕೆ ಬೇಕಿದೆಲ್ಲ? ಅದನ್ನ ಯಾರು ಪ್ರಶ್ನೆ ಮಾಡೋರಿಲ್ವಾ? ಎಲ್ಲ ಹಿಂದೆ ನಿಂತ್ಕೊಂಡು ಇವತ್ತು ನಮ್ಮಗಳನ್ನ ಮಂಗನಾಗಿ ಆಟ ಆಡಿಸ್ತಿದ್ದಾರೆ, ನಮ್ಮಗಳನ್ನ ಮಂಗಗಳನ್ನಾಗಿ ಮಾಡ್ತಿದ್ದಾರೆ. ಹಾಗಾಗಿ ಕಾಲಜ್ಞಾನದಲ್ಲಿ ಉಲ್ಲೇಖ ಉಲ್ಲೇಖನ ಮಾಡಿರ್ತಕ್ಕಂಥ ಮಾತು ಸತ್ಯ ಆಗ್ತಿದೆ. ನಾವು ಈ ವಿಚಾರದಲ್ಲಿ ಧರ್ಮದ ದಂಗೆ ಹೇಳೋದಕ್ಕೆ ಬಿಡಬಾರ್ದು ಅಂತನೂ ಕೂಡ ನಾವು ಈ ಕಾರ್ಯಕ್ರಮದ ಮುಖಾಂತರ ತಮ್ಮಗಳಿಗೆಲ್ಲ ಕೈ ಮುಗಿದು ಕೇಳ್ಕೊಂತೀವಿ. ಧರ್ಮದ ದಂಗೆ ಹೇಳೋದಕ್ಕೆ ಬಿಡಬಾರ್ದು, ನಮ್ಮ ಧರ್ಮನ ನಾವು ಕಾಪಾಡ್ಬೇಕಾಗ್ತದೆ. ಹಾಗಾಗಿ ಇನ್ನು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಇನ್ನು ಏನೆಲ್ಲ ಉಲ್ಲೇಖನಗಳನ್ನ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಮುಂದಿನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ. ಇವತ್ತಿನ ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ತಮಗೆ ಏನೇ ಪ್ರಶ್ನೆ ಇದ್ರೂ ಕೂಡ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇದೇ ರೀತಿ ಇರಲಿ ಅಂತ ಇವತ್ತಿನ ಕೇಳ್ಕೊಂತ, ತಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲಿರ್ಲಿ ಅಂತ ಕೇಳ್ಕೊಂತ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಿಮ್ಮ ಪ್ರೀತಿಗೆ ನಾವೆಷ್ಟು ಬೆಲೆ ಕೊಟ್ಟಿದ್ರು ಕೂಡ ಸಾಲೋದಿಲ್ಲ. ಆ ಬರ್ತಕ್ಕಂಥ ಪ್ರಶ್ನೆಗಳಾಗ್ಬೋದು, ಹೊಗಳ್ತಕ್ಕಂಥ ಮಾತುಗಳಾಗ್ಬೋದು, ಆ ಹೊಗಳಿಕೆಗಳೆಲ್ಲ ತಮಗೆ ಸೇರ್ಲಿ ಅಂತ ಹೇಳ್ತಾ ಭಗವಂತನಲ್ಲಿ ಕೇಳ್ಕೊಂತ ನಾವಿವತ್ತು ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.